ID card ಕೊಡ್ರಿ.
ID card ತೋರ್ಸು.
ಟ್ರೈನಿಂಗು ಸರ್ ಇನ್ನ.
ID card ಇಲ್ಲ, ಏನಿಲ್ಲ. ಕುಡಿದ್ಬಿಟ್ಟು ನನ್ಗೆ ಹೊಡ್ಯಕ್ ಬಂದವ್ನೆ. ಕೇಳಕ್ ಹೋದ್ರೆ ಇವ್ರು ಇದು ಮಾಡ್ತಾವ್ರೆ. ಲೇಡೀಸ್ ಮೇಲೆ ಇಟ್ಕೊಂಡು ಎಲ್ಲ ನೋಡಿ, ಬಳೆಗಳು ನೋಡಿ. ಇಲ್ಲ ಅಣ್ಣ, ಬಳೆಗಳು ನೋಡೋಣ.
ಕುಡ್ದ ಟ್ರೈನಿಂಗ್ ಅಲ್ಲಿ ಟ್ರೈನಿಂಗ್
ಕುಡ್ದವನೆ, ಇಟ್ಕೊಂಡ್ ಹೊಡಿತಾವನೆ. ಇವ್ನು ಅಗ್ರಾಡ್ದವನಂತೆ, ನಾನು ರೋಡಿ ಅಂತೀನಿ.
ರೌಡಿನ?
ಹಾ, ರೋಡಿ ಅಂತಿ.
ಕಾರ್ಡ್ ಐತನ? ರೌಡಿ ಕೊಟ್ಟವ್ರನ ಪೊಲೀಸ್ನ ರೌಡಿ ಲಿಸ್ಟು?
ಅಣ್ಣ ಕೇಳಿ, ಎಷ್ಟು ಜನ ನಿಂತ್ಕೊಂಡು ಹೊಡ್ತಾರ ಲೇಡೀಸು.
ಸಾಕು ಪಾಪ, ಅವ್ರು ಕೊಟ್ಟಿರೋರೇ ಪಾಪ ಎಲ್ಲೆಲ್ಲ.
ಅಲ್ಲ, ಈಗ ನೀವೇ ತಾನೇ ರೌಡಿ ಪಟ್ಟ ಕೊಡೋದು.
ಅದೇ ಆ ತಗೊಂಡ್ರೆ.
ಇಲ್ಲ ಲೇಡೀಸ್ ಇಟ್ಕೊಂಡು ಅಂತ ಮಾತಾಡ್ತಾರೆ, ಅಲ್ಲಿ ಮೂರು ಕಚ್ಕೊಂಡ್ ಬರ್ತಾನೆ.
ಅವ್ನು ಹೊಡೆದಿರೋದಕ್ಕೆ ಮತ್ತೆ ಮಾಡಂಗಿದ್ರೆ ಕಂಪ್ಲೇಂಟ್ ಕ್ರಿಮಿನಲ್.
ಇಲ್ಲ, ನಾನು ಕಂಪ್ಲೇಂಟ್ ಮಾಡ್ತೀನಿ ಅಣ್ಣ.
ಕೊಡಂಗಿದ್ರೆ ಕಂಪ್ಲೇಂಟ್ ಕೇಸ್ ಕೊಡು.
ಇಲ್ಲ, ಕಂಪ್ಲೇಂಟ್ ಕೊಡ್ತೀನಿ.
ರಿಕವರಿ ಲೋನ್ ಅವನಿಗೆ ಕುತ್ಕೊಂತೀನಿ, ಇಲ್ಲಿ ಕುತ್ಕೊಂತ ಕಳ್ಸಾರ, ಕುತ್ಕೊಂತೀವಿ ಅಂತ.
ಆಯ್ತು ಆಯ್ತು, ಕುಂತ್ಕೊಳ್ಳಿ ಅಣ್ಣ. ದುಡ್ಡು ರೆಡಿ ಮಾಡ್ಕೊಂಡಿದ್ದೆ ಅಣ್ಣ, ನಾನು ಮ್ಯಾನೇಜರ್ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದೆ.
ಯಾರು ಹೊಡೆದಿದ್ದವನು?
ಅಣ್ಣ, ನಮ್ಗೆ ಲೇಡೀಸ್ ಅವನು.
ಏನಾಗೈತಲ್ವ?
ನೋಡಿ.
ಬಳೆಗಳು ಕಿಚ್ಕೊಂಡ ಸರ್, ನನಗೂನು ಒಂದ್ ಎರಡು ಮೂರ್ ತಾವೆಲ್ಲ.
ಲೇಡೀಸ್ ಮೇಲೆ ಕೈ ಮಾಡೋಣ ಇಲ್ಲ, ಅವ್ನಿಗೆ ಕಂಪ್ಲೇಂಟ್ ಹಾಕಿ ಹಾಕ್ತೀನಿ ಅಣ್ಣ, ಬಿಡಲ್ಲ ಅವನ್ನ.
ಒಬ್ಬ ಮೂರ್ ಜನ ಹಿಡ್ದವ್ನಿ.
ಯಾರು ಅವನು? ಬರ ಇಲ್ಲಿ.
ಅವ್ನು ಯಾರೋ ಗೊತ್ತಿಲ್ಲ, ಇವ್ರು ಕರ್ಕೊಂಡ್ ಬಂದಿರೋದು.
ಊರಿಂದ ಬಂದ ನಾವು ಹೊಡೆಯಕ್ಕಾಯ್ತದ?
ಯಾವ ಊರು ನೀನು?
ಆಯ್ತಾ ಇಲ್ಲ, ಹಂಗ ಆಡ್ತಾವ. ಮೂರ್ ಜನ ಸೇರ್ಕೊಂಡು.
ತಡಿಯ. ಸಂತೆ ಮತ್ತೂರು ಯಾರ ಮಗ?
ಅಣ್ಣ, ಇದು ರಂಗಸಮಣ ಮಗ.
ರಂಗಸಮಣ್ಣನ ಮಗ. ಇಲ್ಲೇ ಯಾಕೆ ಬಂದು ಇವ್ರ ಮೇಲೆ ಗಲಾಟೆ ಮಾಡಿದೆ?
ನಾನು ಈಗ 2 ದಿನ ಆಯ್ತು, ಇದು ಫೈನಾನ್ಸ್ಗೆ ನಿವಾರ ಫೈನಾನ್ಸ್ ಸೇರ್ಕೊಂಡೆ. ಗಾಡಿ ಓಡಿಸ್ಕೊಂಡ್ ಬಂದೆ ನಾನು. ಅವ್ನು ಕೇಳ್ತಾ ಇದ್ದ, ಇವರು ಅವ್ವ ತಾಯಿ ಅಂತ ಮಾತಾಡಲ್ಲ ಇವರು.
ಸರಿ, ಅದಕ್ಕೆ ಹೊಡೆದ?
ಅಣ್ಣ, ಹೊಡಿಲ್ಲ ಅಣ್ಣ, ನೋಡು.
ಮತ್ತೆ ಗಾಜೆಲ್ಲ ಇವೇ ನೀವು ಗಾಜಿನ ಚೂರೆಲ್ಲ ಏನೇ?
ನನಗೆ ಹಿಡ್ಕೊಂಡ್ ಹೊಡ್ದವ್ರು ಕಣ.
ಇವೆಲ್ಲ ಗಾಜಿನ ಚೂರು ಹೆಂಗ್ ಬಿದ್ವು?
ಮಂಡಿ ಎಲ್ಲ ಕಿತ್ತೋದ್ ಕಣ. ಎಲ್ಲ ಬೆಡ್ ಆಗೋದ್ ನೋಡೋಣ.
ಇಲ್ಲಿ ಪಂಚಾಯತಿ ಮಾಡ್ಕೊಂಡು ಹಳ್ಳಿ ಕಟ್ಟೆ ಪಂಚಾಯತಿ ಎಲ್ಲ.
ನಡ್ರಿ ಆಯ್ತು, ಕಂಪ್ಲೇಂಟ್ ಕೊಡ್ರಿ.
ನಿನ್ಗೆ ಹೊಡೆದೇನಮ್ಮ? ನೀವೆಲ್ಲ ಯಾರು?
ಹೆಂಗ್ ಕ್ಲಿಯರ್ ಮಾಡ್ಕೊಂಬ ಗೊತ್ತಿಲ್ಲ.
ಅಣ್ಣ, ದುಡ್ಡು ಕಟ್ಟಕ್
ಇವನು ಒಬ್ನೇನ ಬಂದಿದ್ದು? ಅವನ ಯಾರು? ಬರ ಇಲ್ಲಿ ನೀನು. ನೀನ್ ಯಾರು? ಕಾರ್ಡ್ ಅಲ್ಲ ನಿಂದ? ID card ಅಲ್ಲ?
2 ದಿನ ಆಗುತ್ತೆ ಅಣ್ಣ ನಾನು ಸೇರ್ಕೊಂಡು.
ಎಷ್ಟ್ ದಿನ ಆಗ್ಲಿ, ID card ಇಲ್ದ ಮೇಲೆ ಹೆಂಗ್ ಕೆಲ್ಸಕ್ಕೆ ಬಂದೆ? ನಿಂದೆಲ್ಲ ID card?
3 ತಿಂಗಳು ಆದ್ಮೇಲೆ ಕೊಡ್ತಾರೆ ಅಣ್ಣ.
3 ತಿಂಗಳ ತನಕ ಹೊಡೆದ್ಕೊಂಡು ಒದೆ ತಿನ್ಕೊಂಡು ಹಿಂಗಿರು. ಈಗ ನಿನ್ ಮೇಲೆ FIR ಆಯ್ತದ, ಹೋಯ್ತಲ್ಲ ನಿನ್ ಲೈಫು.
ಏನ್ ರಿಕವರಿ ಮಾಡಕ್ಕೆ ಒಳ್ಳೆ ಟ್ರೈನಿಂಗ್ ಆಯ್ತಲ್ಲ ನಮಗೆ.
ಇದು ಟ್ರೈನಿಂಗ್ ಆಯ್ತು.
ನಿವಾರ ಹೋಮ್ ಫೈನಾನ್ಸ್.
ನಿವಾರ ಹೋಮ್ ಫೈನಾನ್ಸ್ ಎಲ್ಲಿರೋದು ಇದು?
ಇಲ್ಲೇ BGS college opposite. Quality ಬೇಕು.
ದಯವಿಟ್ಟು ಕೇಳಿಸ್ಕೊಳ್ಳಿ, ಇಲ್ಲಿ ನೀವು ಮನೆ ಸಾಲ ತಗೊಳ್ಳೋರು ನಿಮ್ಮ ಮನೆ ಹಾಳು ಮಾಡ್ಕೊಂಡಂಗೆ. ಅದಕ್ಕೆ ಹೇಳೋದು ಏನು ಹೇಳು, ಸಾಲ ಮಾಡಿದ್ರು ಕೂಡ ನೆಮ್ಮದಿಯಾಗಿರೋಕ್ಕಾಗಲ್ಲ ಬರುತ್ತೆ. ಇಂಥ ಪ್ರೈವೇಟ್ ಫೈನಾನ್ಸರ್ ಬಗ್ಗೆ ತುಂಬಾ ಹುಷಾರಾಗಿರ್ಬೇಕು.
ನಾನೇ ಹೇಳಿದ್ದೀನಿ ಸರ್, ಕಸ್ಟಮರ್ಸ್ಗಳಿಗೆ ಕಟ್ಟಕ್ಕಾಗಲ್ಲ ಅಂದ್ರೆ ಬೇಡ ಸರ್, ನೀವು ತಗೊಳ್ಳೇಬೇಡಿ, ಸರಿ ಇಲ್ಲ. ನಮ್ದು 1.5% ಅಂದ್ರೆ ಯಾರ ಕೈಲೂ ಕಟ್ಟಕ್ಕಾಗಲ್ಲ ಸರ್. ನಾನೇ ಎಷ್ಟೋ ಕಸ್ಟಮರ್ಗೆ ಹೇಳಿದ್ದೀನಿ.
ಅರ್ಥ ಮಾಡ್ಕೊಳ್ಳಲ್ಲ ಅಷ್ಟೇ ಸರ್.
ಯಾಕೆ
ಕಂಪ್ಲೇಂಟ್ ಕೊಡ್ತೀನಿ.
ಕೊಡ ಕಂಪ್ಲೇಂಟ್, ಅವ್ರೇನ್ ಬೇಡ ಅಂತ ಹೇಳೋರ?
ನೀವು ಹಂಗೆ ಹೇಳಿರೋದು.
ಮತ್ತೆ ಇನ್ನ
ಪೊಲೀಸ್ನವ್ರು ಕಂಪ್ಲೇಂಟ್ ಕೊಡ್ಬೇಡ ಅಂತ ಹೇಳಿದ್ರೇನಪ್ಪ? ಮತ್ತೆ
ಅವ್ರಿನ್ನ ಇಲ್ಲಿ ನಿಂತ್ಕೊಂಡು ಡಂಗೂರ್ ಹೊಡಕ್ ಬಂದಿಲ್ಲ ಇಲ್ಲಿ.
ಅವರು ಕಂಪ್ಲೇಂಟ್ ತಗೊಳಕ್ಕೆ ಬಂದಿರೋದು, ತಗೊಂಡು ಕಂಪ್ಲೇಂಟ್ ಕೊಡು, ನಿನ್ಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಕೊಡಿಸ್ತಾರೆ ಪೊಲೀಸ್ನವರು.
ಕುಡ್ದಿದ್ದು ನೀನ್ ಮಾತಾಡ್ಬೇಡ, ಒಳ್ಳೆ ಮಾತ್ ಮೇಲೆ ನಾನು ಹೇಳ್ತಾನೆ ಇದ್ದೀನಿ, ಅದು ಕೇಳ್ತಾ ಇಲ್ಲ.
ಇವನ್ ಮೆಡಿಕಲ್ ಮಾಡಿಸಿ ಕೊಡೋಣ, ಮೆಡಿಕಲ್ ಮಾಡಿಸಿ ಕೊಡಿ ಕಂಪ್ಲೇಂಟ್.
ಇಲ್ಲ ಬಾ, ಹತ್ಕೊಂಬ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡೋಣ. ಆಗ್ಲೇ ಅಲ್ಲಿಗೆ ಬರ್ಲಿ ಬಾ.
ಹೋಗಪ್ಪ, ಬಲ್ಗ ಹೋಗು.
ನಾನು ಬರ್ತೀನಿ ಹೇಳಿ, ನಾನು ಬೆಳಗ್ಗೆ ಬರ್ತೀನಿ, ಮ್ಯಾನೇಜರ್ ಆಯ್ತು.
ಇಲ್ಲ ಸರ್, ನಾನು ಬೆಳಗ್ಗೆ ತಿರ್ಗಾ ಕೊಡಕ್ಕಾಗಲ್ಲ.
ನೀವು ಕೊಡ್ಲೇಬೇಡಿ, ಕಂಪ್ಲೇಂಟ್ ಕೊಡ್ಕೊತೀವಿ, ಬರ್ರಿ, ಕಂಪ್ಲೇಂಟ್ ಕೊಡ್ಕೊತೀವಿ. ಕುಂತ್ಕೊಳ್ಳಿ, ಅಷ್ಟೇ ಕುಂತ್ಕೊಳ್ಳಿ.
ಮ್ಯಾನೇಜರ್ಗೆ ಡೈಲಿ
ಆಯ್ತು ಕುಂತ್ಕೊಳ್ಳಿ, ಆಯ್ತು ಕುಂತ್ಕೊಳ್ಳಿ ನೀವು.
ಯಾವ ಮನೆ? ಮನೆ ಯಾವುದು?
ಪೇ ಮಾಡ್ತೀನಿ ಅಂದ್ಬಿಟ್ಟು.
ಈ ಮನೆನಾ?
ಅದು ಮೇಲ್ಗಡೆ ಪೋರ್ಷನ್ ಕಟ್ತೀನಿ ಅಂತ ತಗೊಂಡ್ರೆ
ಯಾರು? ಸ್ವಲ್ಪ ನೀನ್ ಇದ್ದ ಲೋನ್ ತಗೋಬೇಕಾದ್ರೆ ಅದಕ್ಕೆಲ್ಲ ತಗೊಂಡು.
ಸ್ನೇಹಿತರೆ ನೋಡಿ, ಇದೇ ಮನೆ ಕಟ್ಟಕ್ಕೆ ಅಂತ ಹೇಳಿ ಇವರು ಲೋನ್ ತಗೊಂಡಿರುವಂಥದ್ದು. ಈ ಮನೆ ಮೋಲ್ಡ್ ಮನೆ ಕಟ್ಟಬೇಕು ಅಂತ ಆಸೆ ಎಲ್ಲರಿಗೂ ಇರ್ತದೆ. ಅದೇ ಥರ ಇವರು ಮೋಲ್ಡ್ ಮನೆ ಕಟ್ಟಕ್ಕೆ ತಗೊಂಡವ್ರೆ. ಇಲ್ಲೇ ವಾಸ ಇದ್ದೀರಾ? ಇದ್ರಲ್ಲಿ ಯಾರು ವಾಸ ಇದ್ದೀರಾ?
ಅಣ್ಣ, ಅವ್ನು ಬ್ಲಾಕ್ ಅವ್ನ ಮೇಲೆ ಇದು ಮಾಡ್ಬೇಕಣ್ಣ.
ನನಗೆ ಗೊತ್ತಿಲ್ಲ ಅರೆಸ್ಟ್ ಮಾಡೋದು ಯಾವ ಮಾಡ್ಬೇಕು ಅಂತ ಅವ್ನಿಗೆ. ಕೊಡು ಕಂಪ್ಲೇಂಟ್ ಕೊಡು, ನಮ್ಗೆ ಊಟ ಹೊಡೆದು ಕಳಿಸ್ತಾ ಜೈಲ್ಗೆ. ಹೋಗ್ಲಿ, ನಮ್ಗೇನಾಗಬೇಕಲ್ಲ, ಅವನೇನು ತಿಳ್ಕೊಳ್ತೀನಿ. ಅವ್ನು ಕುತ್ಕೊ ಅಂತ ನಾವೇನು ಹೇಳಿದ್ವಿ ನಿಮಗೆ. ಆಂಬುಲೆನ್ಸ್ ಕರ್ಸೋಣ, ಆಂಬುಲೆನ್ಸ್ ಕರ್ಸೋಣ ನಾನು.
ಬೇಡ,
ಇದ್ಕೊಳ ಅದ್ಕ ನಿಮ್ಮ ಮೈ ಚಾಪೆ ನನ್ನ ಮಗಳು ತಂದು.
ಲೋನ್ EMI ಕಟ್ಲಿ ಅವರು.
ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದು ಕಟ್ತೀನಿ ಬಾ ಅಣ್ಣ. ಎಂತು?
ಅವ್ನ್ ಕಟ್ತೀನಿ ಅಂತವನಲ್ಲ, ಹೋಗೋ ಮರೆಯ, ನೀನು ಹೊತ್ಕೊಳ್ಳ, ಅವನೇ ಜೊತೆಲ್ಲ ಅವನೇ. ಇಲ್ಲ ಮನೆ ಎತ್ಕೊಂಡು ಹೋಗತ್ತಾಗೆ ಮತ್ತೆ ಕೂತ್ಕೋ ಅವನ ಜೊತೆ.
ನಾನು ನಿಂಗೆ ಹೇಳ್ತೀನಿ, ಭಯ ಮಾಡ್ಕೊಂಬೇಡ. ಸುಮ್ಮನೆ ತಲೆನೋವು ಕೊಡ್ತೀವಿ ಪೊಲೀಸ್ನವ್ರಿಗೆ. ಹಿಂಗೆ ಅವರ ಮಾಡ್ಕೊಂಡು ಸಿಸ್ಟಮ್ ಮಾಡ್ಕೊಬೇಕು. ಸುಮ್ಮನೆ ಪೊಲೀಸ್ ನಂಬ್ತಾವಲ್ಲ.
ಶಿಸ್ತಾಗಿ ಅವರ
ನಾವೇನ್ ಮಾಡೋದು ಇಲ್ಲಿ? ಏನ್ ಮಾಡ್ಬೇಕಿಲ್ಲ ನಾವು ಪೊಲೀಸ್ನವರು?
ಅಲ್ಲಿ ಶಿಸ್ತಾಗಿ ಅವರ ಮಾಡ್ಕೊಂಡು ಬಂದಿದ್ದು ನಾನು.
ಅಣ್ಣ.
ಅಲ್ಲ ಅಣ್ಣ,
ಹತ್ತ.
ನಾವು ಸಿಗಿ ತಗೊಂಡೋಗಿ ಊರ
ಏಯ್, ಹತ್ತ,
ಏ ಅವನು
ಏಯ್, ಅವನು ಮೆಡಿಕಲ್ ಮಾಡ್ಸನ, ನಿನ್ನೂ ಮೆಡಿಕಲ್ ಮಾಡ್ಸಂತ ಹೇಳ. ಹತ್ತ.
ವಸಂತಣ್ಣವ್ರೆ, ಇಲ್ಲರಿ ವಸಂತಣ್ಣವ್ರೆ, ಕರ್ಕೊಂಬಂದಿರೋ ನಾವು ಅವನೇ A1 ಇದು ಅವನ್ನ ಕರ್ಕೊಳ್ರಿ.
ಚಾರ್ಜ್ ಹಾಕೋದು ಸುಮ್ಮನೆ ಹೋಗಲ್ಲ, ಬಾಯಿಗೆ ಬಂದು ಮಾತಾಡ ಸುಮ್ಮನೆ ಯಾಕೆ ಬೈಸ್ಕೊಂತೀರಿ ಹುಡುಗ? ಸುಮ್ಮನೆ ಹೋಗ, ಹೋಗ್ಲಾ. ನಮ್ಮ ದೇಶದಾಗೆ ಕಾನೂನು ತಿಳ್ಕೊಂಡಿರಲ್ಲ, ಕಾನೂನು ತಿಳ್ಕೊಂಡಿರಲ್ಲ, ನೋಡಿದ್ರೆ ಜಾಸ್ತಿ ಆಗ್ಬಿಟ್ರೆ ನಮ್ಗೆ ಅದೇ ತಲೆನೋವಾಗಿರೋದು. ಈಗ ನೋಡಿ, ತಿಳ್ಕೊಂಡ್ರೆ ಏನೋ ಮಾತಾಡ್ಬೋದು ನಾವು. ಇಲ್ಲ ನಮ್ಗೆ ಹೊಡಿತಾನಲ್ಲ, ಅವ್ನು ಹೊಡಿತಾನೆ. ನಿನ್ನಂತ ನೋಡ್ಬಿಟ್ಟಿದ್ದಿಲ್ಲ ಬುಕ್, ಬರೀ ಕಾನೂನು ಬುಕ್ ನೋಡ್ಬಿಟ್ಟಿದ್ದೆ ನಾನಿಂದವ. ಏವನಂತೆ ಏನ್ ಏವನು ಏವನ್ ಅಂದ್ರೇನು?
ಅವನೇ ಕರ್ಕೊಂಬಂದಿರೋ ಫಸ್ಟ್, ಅವನದೇ ತಪ್ಪು, ಇವ್ನು ಕರ್ಕೊಂಬಂದಿರೋ.
A1 ಅಂದ್ರೆ
ಕರ್ಕೊಂಬಂದಿರೋದು ಅವ್ನೇ ಅಣ್ಣ, ಅಪರಾಧಿ.
A1, A1, 2, A3 ಅಂತ.
ಮಹಾಣ ಚೆನ್ನಾಗಿ ನ್ಯೂಸ್ ನೋಡ್ತಿದ್ಯಾ?
ಯಾವ್ದ?
A1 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 ಅಂತ ಹಾಕಿ ಹಾಕಿ ನೀನು.
ವಸಂತಣ್ಣನೇ ಹೇಳೋದು.
A1 ಅಂದ್ರೆ ಅಂತ ಅವ್ನು ಸೇವಕ ಸಂಕಲ್ಪ ಇವತ್ತು ಅವ್ನಿಗೆ ಹೇಳು. ಮತ್ತೆ A1 ಅಂತ ಹೇಳ್ತೀಯ, ಮತ್ತೆ
ಅವ್ನ್ ಕರ್ಕೊಂಡಲ್ಲ ಅಂದ್ರೆ ಕಟ್ಟು ನನ್ಗೆ ದುಡ್ಡು ಕಟ್ಟು ಅಂತ ಕೂತವ್ನು ಅವನು.
ಓದಿದಂಗೆ ಎಳೆದಲ್ಲ.
ನೀನು ರಿಕವರಿನಾ?
ನಮ್ದು ರಿಕವರಿ ಐತೆ ನಮ್ ಗಾಡಿದು.
ಕೊಟ್ಟಾರ ಯಾರು? ಓದಿದಂಗೆ ಇಳದ ಮೇಲೆ ದುಡ್ಡಿಗೆ ಕೊಟ್ಟು ಹಣ ಲೋನ್ ದುಡ್ಡು ಕೊಟ್ಟರೆ ಯಾರು ನಿಂಗೆ?
ಯಾರು ಕೊಡಲ್ಲ, ಸಮಯ ಹಂಗಿರ್ತದ, ಹಂಗ ಹೋಗ್ಬೇಕಣ್ಣ. ಎಲ್ಲ ತಗೊಂಡ್ ಮಾಡ್ಕೊಳಕ್ ಆಯ್ತದ? ನಾವು ಊರಿಂದ ಊರ್ಗ್ ಹೋಗಿರ್ತೀವಿ.
ಮೂರ್ ಕೇಸ್ ಹಾಕ್ಬೋದು.
ಅಲ್ಲ, ಊರಿಂದ ಊರ್ಗ್ ಹೋಗಿರ್ತೀವಿ.
ಏ, ನಮ್ಗೂ ಟೈಮ್ ಆಯ್ತು, ನಡ್ರಪ್ಪ. ಹತ್ತ. ಇಲ್ಲೇ ಕೂತ್ಕೊಳಕ್ಕಲ್ಲ ನಮ್ಗೆ. ಹತ್ರ ಹತ್ರ.
ಏ, ಗಾಡಿ ನಿಲ್ಲಿಸ್ತೀನಿ ನಿಂದ? ಬಾ, ನಡಿ, ಇಲ್ಲೇ ಬಾ. ಏ ಹುಷಾರ ಗಿರೀಶ.